ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆ ಎಸ್ ನೂರುಲ್ಲಾ.
ಕಾಶ್ಮೀರದ ಪಹಲ್ಗಾಮ್ ಘಟನೆ ಭದ್ರತಾ ವೈಫಲ್ಯದ ಬಗ್ಗೆ ಸೂಕ್ತ ತನಿಖೆ ಆಗಬೇಕು, ತಪ್ಪಿತಸ್ಥರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು, ವಕೀಲ ಸೈಯದ್ ಬರೀದ್ ಆಗ್ರಹ. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದಂತಹ ಅತಿ ಘೋರ ಘಟನೆಯ ಬಗ್ಗೆ ಸರ್ಕಾರವು ಸೂಕ್ತ ತನಿಖೆ ನಡೆಸಿ ತಪ್ಪಿತಸ್ಥರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು. ಹಾಗೆಯೇ ಇಲ್ಲಿನ ಭದ್ರತಾ ವೈಫಲ್ಯದ ಕುರಿತು ಸಹ ಉನ್ನತ ಮಟ್ಟದಲ್ಲಿ ತನಿಖೆ ನಡೆಸಬೇಕು. ಮುಂದೆಂದೂ ಇಂತಹ ಅಮಾನವೀಯ ಕೃತ್ಯಗಳು ದೇಶದಲ್ಲಿ ನಡೆಯದಂತೆ ಅಗತ್ಯ ಕ್ರಮಗಳನ್ನು ಕೈಗೊಳ್ಳಬೇಕೆಂದು ವಕೀಲರಾದ ಸೈಯದ್ ಬರೀದ್ ರವರು ಸರ್ಕಾರವನ್ನು ಆಗ್ರಹಪಡಿಸಿದರು. ಚಿಂತಾಮಣಿ ನಗರದಲ್ಲಿ ಸಮಾನ ಮನಸ್ಕರ ವೇದಿಕೆ ವತಿಯಿಂದ ಪಹಲ್ಗಾಮ್ ದಾಳಿಯನ್ನು ಖಂಡಿಸಿ ಹಮ್ಮಿಕೊಳ್ಳಲಾಗಿದ್ದ ಪ್ರತಿಭಟನಾ ಮೆರವಣಿಗೆ ಹಾಗೂ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಅವರು ಮಾತನಾಡಿದರು.
ಹಿಂದೂಸ್ತಾನ್ ಏಕತಾ ಜಿಂದಾಬಾದ್, ಪಾಕಿಸ್ತಾನ್ ಮುರ್ದಾಬಾದ್, ಪಾಕಿಸ್ತಾನ್ ಮುರ್ದಾಬಾದ್, ಆತಂಕವಾದ್ ಮುರ್ದಾಬಾದ್, ಆತಂಕವಾದ್ ಮುರ್ದಾಬಾದ್, ಹಿಂದೂಸ್ತಾನ್ ಏಕತಾ ಜಿಂದಾಬಾದ್.
ನಮ್ಮೆಲ್ಲರಿಗೂ ಗೊತ್ತಿರುವ ವಿಚಾರ, ಈ ದೇಶದಲ್ಲಿ ಸ್ವತಂತ್ರ ಪೂರ್ವದಲ್ಲಾಗಲಿ ಸ್ವತಂತ್ರದ ನಂತರ ಆಗಲಿ ದೇಶದಲ್ಲಿ ಈ ದೇಶದ ಒಗ್ಗಟ್ಟನ್ನು ಒಡೆಯೋದಕ್ಕಾಗಿ ಹಲವಾರು ಆಚೆಯಿಂದ ಬಂದಂತಹ ಜನ ನಮ್ಮ ಐಕ್ಯತೆಗೆ ಧಕ್ಕೆಯನ್ನು ತರುವ ಒಂದು ಹಲವಾರು ಹಲವಾರು ರೀತಿಯಲ್ಲಿ ಅವರು ಟ್ರೈ ಮಾಡಿದ್ದಾರೆ. ಆದರೆ ಈ ದೇಶದ ಐಕ್ಯತೆ, ಹಿಂದೂ ಮುಸ್ಲಿಂ ಭಾಯಿ ಭಾಯಿ ಅಂತ ಏನು ಸ್ಲೋಗನ್ ಕೊಟ್ಟಿದ್ದಾರೆ, ಅದೇ ಒಂದು ಆಧಾರದಲ್ಲಿ ಈ ಪ್ರೀತಿಯನ್ನು ಸಾಗಿಸಿಕೊಂಡು ಮುಂದೆ ನಾವೆಲ್ಲರೂ ಹೋಗ್ತಾ ಇದ್ದೀವಿ. ಇಪ್ಪತ್ತೆರಡನೇ ತಾರೀಕು ಏನ್ ಈ ದೇಶದಲ್ಲಿ ಆಯಿತು, ನಮ್ ಆ ಘಟನೆಯಿಂದ ನಮ್ಮೆಲ್ಲರ ಮನಸ್ಸುಗಳಿಗೆ ತುಂಬಾ ನೋವಾಗಿದೆ. ಈ ಇಪ್ಪತ್ತೆಂಟು ಜನ ಏನ್ ಹುತಾತ್ಮರಾಗಿದ್ದಾರೆ, ಇವರಿಗೆ ಪಾಕಿಸ್ತಾನದಿಂದ ಬಂದಂತಹ ಉಗ್ರವಾದಿಗಳು ನಮ್ಮ ದೇಶದಲ್ಲಿ ಬಂದು ಒಂದು ಧರ್ಮ ವಿಶೇಷದ ಹೆಸರನ್ನು ಕೇಳಿ ಅವರನ್ನು ಸಾಯಿಸಿರೋದು ಇದು ತುಂಬಾ ಖಂಡನೀಯವಾದ ಒಂದು ಘಟನೆ ಆಗಿದೆ. ನಾವೆಲ್ಲರೂ ಒಗ್ಗಟ್ಟಾಗಿ ಈ ದೇಶವನ್ನು ಸಾಗಿಸುವ ಜವಾಬ್ದಾರಿ ನಮ್ಮ ಮೇಲೆ ಇದೆ. ನೋಡಿ, ಅವರಲ್ಲಿ ಬಂದು ಒಂದು ಧರ್ಮ ವಿಶೇಷದ ಹೆಸರನ್ನು ಕೇಳಿ ಸಾಯಿಸ್ತಾ ಇದ್ದಾರಂದ್ರೆ ಇದರಲ್ಲಿ ಹಿಂದೆ ಏನೋ ಒಂದು ದೊಡ್ಡ ಹುನ್ನಾರ ಇದೆ. ಈ ಹುನ್ನಾರವನ್ನು ಸರ್ಕಾರ ಈ ದೇಶದ ಜನತೆಯ ಮುಂದೆ ತಗೊಂಡು ಬರಬೇಕು. ಯಾಕೆ ಏನ್ ಲೋಪ ಆಯಿತು, ಭದ್ರತೆ ಪಡೆಗಳ ಏನ್ ಲೋಪ ಆಯಿತು, ಇದೆಲ್ಲ ಆಚೆ ತಂದು ಜನಸಾಮಾನ್ಯರಿಗೆ ನ್ಯಾಯ ಸಿಗಬೇಕು. ಇದು ತುಂಬಾ ಅನ್ಯಾಯ ಆಗಿದೆ. ಈ ಅನ್ಯಾಯದ ವಿರುದ್ಧ ನಾವೆಲ್ಲರೂ ಸೇರಿ ಇವತ್ತು ಏನು ನಾವೊಂದು ಬ್ಯಾನರ್ ಮುಂದೆ ಎಲ್ಲರೂ ಸಮಾನವಾದ ಮನಸ್ಥಿತಿಯನ್ನು ಹೊಂದಿರುವ ವ್ಯಕ್ತಿಗಳನ್ನು ತಗೊಂಡು ನಾವೇನಿವತ್ತು ಈ ಒಂದು ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ. ಈ ಪ್ರೊಟೆಸ್ಟ್ ಮಾಡುವ ಮೂಲ ಉದ್ದೇಶ ಈ ಏನು ಈ ಘಟನೆಯಲ್ಲಿ ನಮ್ಮ ಭಾರತೀಯರು ಏನ್ ತಮ್ಮ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ, ಅವರ ಜೊತೆ ಅವರ ಕುಟುಂಬಗಳ ಜೊತೆಯಲ್ಲಿ ನಾವಿದ್ದೀವಿ. ಮತ್ತೆ ಈ ಕ್ಯಾಂಡಲ್ ಅನ್ನು ನಾವು ತೋರಿಸುವ ಮೂಲಕ ಈ ದೇಶದಲ್ಲಿ ನಮ್ಮ ನಮ್ಮ ಸರ್ಕಾರ ಯಾವುದೇ ಭೇದ ಭಾವವಿಲ್ಲದೆ ಸರ್ಕಾರ ಆಗ್ಲಿ ವಿಪಕ್ಷಗಳಾಗ್ಲಿ ಎಲ್ಲರೂ ಒಂದು ಕಡೆ ನಿಂತು ನಮ್ಮೆಲ್ಲರಿಗೆ ನ್ಯಾಯ ಕೊಡಿಸ್ತಾರಂತ ಒಂದೇ ಒಂದು ಉದ್ದೇಶದಿಂದ ನಾವು ಇವತ್ತು ಈ ಒಂದು ಧರಣಿಯನ್ನು ನಡೆಸ್ತಾ ಇದ್ದೀವಿ.
ತಿಳ್ಕೋಬೇಕು, ಆ ದೇಶದ ಸ್ಥಾಪನೆ ಹೆಂಗಾಯ್ತು, ಅವರು ಮೊದಲಿನಿಂದಲೂ ನಮ್ಮ ದೇಶದ ಮೇಲೆ, ನಮ್ಮ ದೇಶದ ವ್ಯವಸ್ಥೆಯ ಮೇಲೆ ಆಂತರಿಕವಾಗಿ ಎಲ್ಲಾ ರೀತಿಯಲ್ಲಿ ಅವರು ನಮಗೆ ಮೋಸ ಮಾಡುವ ಕೆಲಸ, ನಮ್ಮ ಮೇಲೆ ದಬ್ಬಾಳಿಕೆ ಮಾಡುವ ಕೆಲಸ, ನಮ್ಮನ್ನು ಎಲ್ಲಾ ರೀತಿಯಲ್ಲಿ ಹಿಂಸೆ ಮಾಡುವ ಕೆಲಸವನ್ನು ಮೊದಲಿನಿಂದಲೂ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದೇ ರೀತಿ ನಾವು ನೋಡ್ತಾ ಇದ್ದೀವಿ, ಹಲವಾರು ಬಾರಿ ಏನ್ ಪುಲ್ವಾಮಾ ಅಟ್ಯಾಕ್ ಆಯ್ತು, ಆ ಸಮಯದಲ್ಲೂ ಸಹ ಪಾಕಿಸ್ತಾನದ ಕೈವಾಡ ಇದ್ದಿತ್ತು. ತದನಂತರ ಈಗೇನು ಅವರು ಏನು ಈ ಮುಗ್ಧ ಜನರನ್ನು ಹೇಯವಾದ ಕೃತ್ಯವನ್ನು ಮಾಡುತ್ತಾ ಸಹಿಸಿದ್ದಾರೆ. ನಿಜವಾಗಲೂ ಇದರಿಂದ ಪ್ರತಿಯೊಬ್ಬ ಭಾರತೀಯನಿಗೆ ತುಂಬಾ ನೋವಾಗಿದೆ. ನಾನು ಈ ದೇಶದ ಪ್ರಧಾನಿಗಳಾದ ನರೇಂದ್ರ ಮೋದಿ ಅವರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಏನ್ ಮುಂಬೈ ಅಟ್ಯಾಕ್ ಆಗಿತ್ತು, ಆ ದಾಳಿಯ ಸಂಚುಕೋರನಾದ ತಹವರ್ ರಾಣಾವನ್ನು ಹೆಂಗೆ ಅವರು ಭಾರತಕ್ಕೆ ಕರ್ಕೊಂಡು ಬಂದಿದ್ದಾರೆ, ಅದೇ ರೀತಿ ಈ ದೇಶದ ಮೇಲೆ ಹಲವಾರು ಬಾರಿ ಸಂಚನ್ನು ರೂಪಿಸಿ ಈ ಎಲ್ಲಾ ಕೃತ್ಯಗಳ ಹಿಂದೆ ಇರುವ ಮಾಸ್ಟರ್ ಮೈಂಡ್ ಹಾಫಿಜ್ ಸಯೀದ್ ಅನ್ನು ಸಹ ಈ ದೇಶಕ್ಕೆ ಕರ್ಕೊಂಡು ಬಂದು ಅವರಿಗೆ ಏನು ಈ ದೇಶದ ಕಾನೂನಿದೆ, ಆ ದೇಶದ ಕಾನೂನಿನ ಅಡಿಯಲ್ಲಿ ಅವರಿಗೆ ಅವನ ವಿರುದ್ಧ ಅವನ ವಿರುದ್ಧ ಕಾನೂನಿನ ರೀತಿಯಲ್ಲಿ ಅವನಿಗೆ ಶಿಕ್ಷೆ ಕೊಡಬೇಕಂತ ಈ ದೇಶದ ಪ್ರತಿಯೊಬ್ಬ ಈ ದೇಶದ ಪ್ರತಿಯೊಬ್ಬ ಪ್ರಜೆಯ ಆಸೆ ಆಗಿದೆ. ನೋಡಿ, ಇವತ್ತು ನಾವು ಬರೀ ಇಪ್ಪತ್ತೆಂಟು ಮಂದಿಯನ್ನು ಕಳೆದುಕೊಂಡಿಲ್ಲ. ಅಮಾಯಕ ಜನರ ಮೇಲೆ ಆಗಿರುವ ಈ ದಾಳಿ ಇಡೀ ಮನುಷ್ಯತ್ವದ ಮೇಲೆ ಆಗಿರುವ ದಾಳಿ ಅಂತ ನಾವೆಲ್ಲರೂ ಖಂಡಿಸುತ್ತಿದ್ದೇವೆ. ಈ ಹೇಯವಾದ ಕೃತ್ಯ, ಈ ಕೃತ್ಯ ಮಾಡುವಾಗ ಈ ಏನು ಮನುಷ್ಯರು ಅಲ್ಲದೆ ಇರುವ ಈ ಪ್ರಾಣಿಗಳ ಪ್ರಾಣಿಗಳಿಗಿಂತಾನು ಅತಿ ಹೀನವಾದ ಕೆಲಸವನ್ನು ಏನ್ ಮಾಡಿದ್ದಾರೆ, ಇವರನ್ನು ಶಿಕ್ಷಿಸಬೇಕು, ಇವರನ್ನು ಬಂಧಿಸಬೇಕು. ಇದರ ಹಿಂದೆ ಏನು ಹುನ್ನಾರ ಇದೆ ಅದು ತಿಳಿದುಕೊಂಡು ಆ ಹುನ್ನಾರ ಯಾಕಾಯ್ತು, ಈ ಲೋಪ ಯಾಕಾಯ್ತು, ಏನು ಭದ್ರತಾ ಪಡೆಗಳ ಲೋಪ ಯಾಕಾಯ್ತು, ಯಾಕೋ ಅಷ್ಟು ಯಾಕೆ ಅಷ್ಟು ಜನರ ಇರುವ ಪ್ರದೇಶದಲ್ಲಿ ಯಾರೂ ಸಹ ಇರಲಿಲ್ಲ. ನಾವು ನ್ಯೂಸ್ ಅಲ್ಲಿ ನೋಡ್ತಾ ನೋಡ್ತಾ ಇದ್ರೆ ನಮ್ಮ ಮನಸ್ಸಿಗೆ ತುಂಬಾ ನೋವಾಗಿದೆ. ಈ ದೇಶ ಈ ದೇಶದಲ್ಲಿ ಅತಿ ಗಟ್ಟಿಯಾದ ಆರ್ಮಿ ಇದೆ, ಅತಿ ಗಟ್ಟಿಯಾದ ನೇವಿ ಇದೆ. ಆದರೂ ಹೇಗೆ ಈ ಹೇಗೆ ಈ ಆತಂಕವಾದಿಗಳು ನಮ್ಮ ಬಾರ್ಡರ್ ಅನ್ನು ದಾಟಿ ಆ ಒಂದು ಪ್ರವಾಸಿಗಳ ತಾಣವಾಗಿರುವ ಸ್ಥಳಕ್ಕೆ ಬಂದ್ರು ಅನ್ನೋದೇ ತುಂಬಾ ಕಷ್ಟಕರವಾದ ವಿಷಯ ಆಗಿದೆ. ಸೊ ಹಾಗಾಗಿ ಒಂದು ಕಡೆ ನಾವು ಇಪ್ಪತ್ತೆಂಟು ಮಂದಿಗಳನ್ನು ಕಳೆದುಕೊಂಡಿದ್ದೇವೆ, ಇನ್ನೊಂದು ಕಡೆ ಹಲವಾರು ಜನ ಗಾಯಗೊಂಡಿದ್ದಾರೆ. ಆದರೆ ಇನ್ನೊಂದು ಕಡೆ ನೋಡಿದ್ರೆ ನಮ್ಮ ಒಂದು ಪ್ರೀತಿ ವಿಶ್ವಾಸದಿಂದ ಏನು ಹಿಂದೂ ಮುಸಲ್ಮಾನರು ನಾವು ಜೀವನ ಮಾಡ್ತಾ ಇದ್ದೀವಿ, ಏನು ಮೊದಲಿನಿಂದಲೂ ಮೊಹಬ್ಬತ್ ಸೆ ಏನ್ ನಾವು ಜೀವನ ಮಾಡ್ತಾ ಇದ್ದೀವಿ, ಅದರಲ್ಲಿ ಈ ನಮ್ಮ ಎಲ್ಲ, ನಾನು ಮಾಧ್ಯಮ ಮಿತ್ರರ ವಿರುದ್ಧ ಹೇಳ್ತಾ ಇಲ್ಲ, ಕೆಲವೊಂದು ಮಾತ್ರ ಮಾಧ್ಯಮ ಮಿತ್ರರು ನಮ್ಮವನ್ನು ಪೀಸ್ ಅನ್ನು ಹಾಳು ಮಾಡಕ್ಕೆ ತುಂಬಾನೇ ಪ್ರಯತ್ನ ಪಡ್ತಾ ಇದ್ದಾರೆ. ನೋಡಿ, ಯಾವುದೇ ಧರ್ಮ ಯಾವುದೇ ಧರ್ಮ ಟೆರರಿಸಂ ನ ಸಪೋರ್ಟ್ ಮಾಡಲ್ಲ. ಧರ್ಮದಲ್ಲಿ ಅಧರ್ಮವಿಲ್ಲ, ಧರ್ಮದಲ್ಲಿ ಎಂದಿಗೂ ಅಧರ್ಮವಿಲ್ಲ. ಅಧರ್ಮ ಎಲ್ಲಿದೆಯೋ ಅಲ್ಲಿ ಅಶಾಂತಿ ಇರುತ್ತದೆ, ಅಶಾಂತಿ ಎಲ್ಲಿರುತ್ತದೋ ಅಲ್ಲಿ ಭಯೋತ್ಪಾದನೆ ಇರುತ್ತದೆ. ಈ ಭಯೋತ್ಪಾದನೆ ಭಯೋತ್ಪಾದಿಗಳಿಗೆ ಏನ್ ತಾಣವಾಗಿದೆ ಪಾಕಿಸ್ತಾನ, ಅದರ ವಿರುದ್ಧ ಕಟ್ಟುನಿಟ್ಟಿನ ಕ್ರಮವನ್ನು ತಗೊಂಡು ನಮ್ಮ ಬಾರ್ಡರ್ ಅನ್ನು ಇನ್ನೂ ಸಹ ಅಭಿವೃದ್ಧಿಪಡಿಸಿ ಅಲ್ಲಿಂದ ಯಾರು ಬರದೇ ಇರೋ ರೀತಿಯಲ್ಲಿ ನಾವು ನೋಡಿಕೊಳ್ಳುವ ಜವಾಬ್ದಾರಿ ನಮ್ದಿದೆ. ಏನು ನಾವು ಪ್ರತಿ ಬಾರಿ ಒಂದು ವರ್ಷಕ್ಕೆ ಒಮ್ಮೆ, ಎರಡು ವರ್ಷಕ್ಕೆ ಒಮ್ಮೆ ನಮ್ಮ ಜೀವಗಳನ್ನು ಏನ್ ಕಳ್ಕೊಳ್ತಾ ಇದ್ದೀವಿ, ಇದು ಮುಂದೆ ಆಗಬಾರದು. ಆ ಇಪ್ಪತ್ತೆಂಟು ಕುಟುಂಬಗಳು, ಆ ಇಪ್ಪತ್ತೆಂಟು ಕುಟುಂಬ ಇಪ್ಪತ್ತೆಂಟು ಕುಟುಂಬಗಳ ಜೊತೆ ನಾವಿದ್ದೀವಿ, ನಾವು ಅವ್ರ ಜೊತೆಯಲ್ಲಿ ನಿಂತ್ಕೊಳ್ತೀವಿ ಅಂತ ಇವತ್ತು ಸಂತಾಪ ಸೂಚಿಸುವ ಒಂದು ಕಾರ್ಯವನ್ನು ಮಾಡುತ್ತಾ ನಾವು ಈ ಕ್ಯಾಂಡಲ್ ಮಾರ್ಚ್ ಅನ್ನು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ಎಲ್ಲರೂ ಸಹ ಭಾಗಿಯಾಗಿದ್ದಾರೆ. ಬೇರೆಯವ್ರಿಗೂ ಸಮಯ ಕೊಡ್ಬೇಕಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್. अपनी जान गंवाई है, उन लोगों के साथ खड़े होना ये हम तमाम की जिम्मेदारी थी और जिम्मेदारी है और जिम्मेदारी रहेगी। और इसी को जिम्मेदारी निभाते हुए हम तमाम लोगों ने इस कैंडल मार्च के अंदर शिरकत की। इसलिए मैं नहीं चाहता कि मैं आपका शुक्रिया अदा करूं। शुक्रिया तो उन लोगों का अदा किया जाता है जिनकी कोई जिम्मेदारी नहीं होती। हम तमाम जिम्मेदार लोग हैं, हमारी अपनी जिम्मेदारी है, इसी जिम्मेदारी को निभाते हुए हम लोग यहाँ पे आए हैं। मैं आप तमाम लोगों का तहे दिल से इसलिए शुक्रिया अदा करता हूँ कि आप तमाम लोगों ने इस प्रोग्राम को कामयाब बनाया, इस प्रोग्राम में आए और आने के बाद कामयाब बनाया। और सबसे पहले मैं पुलिस डिपार्टमेंट का, पुलिस ಇಲಾಖೆಯನ್ನು पुलिस डिपार्टमेंट का मैं शुक्र अदा करता हूं कि उन लोगों ने हमें तमाम तरह की जो है सहूलियात दी, तमाम तरह के अरेंजमेंट्स किए और जो है हमारे साथ आखिर तक रह कर जो है इस प्रोग्राम को कामयाब बनाने में पूरी पूरी जो है हमें मदद दी। तो मैं पुलिस डिपार्टमेंट का और प्रेस वालों का, प्रेस वाले भी यहाँ पर आए और उन्होंने इस प्रोग्राम को कामयाब बनाने में हमारा साथ दिया। मैं मैं आप तमाम लोगों का मैं आप तमाम लोगों से फिर से एक मर्तबा दिली आजिज़ाना गुजारिश करता हूँ कि हम लोग मरते दम तक, चाहे हिंदू हो या मुसलमान, चाहे सिख हो या ईसाई, हमें चाहे कहने वाले जो कुछ भी कह लें, मगर हमारी ये अपनी जिम्मेदारी है कि हम इस मुल्क के साथ खड़े, इस मुल्क के लिए जिए और इस मुल्क के लिए मरे। मैं।